ಶ್ರೀ ಕ್ಷೇತ್ರ ಧರ್ಮಸ್ಥಳದ ಧರ್ಮಾಧಿಕಾರಿ ಪದ್ಮಭೂಷಣ ರಾಜಶ್ರೀ ಡಾಕ್ಟರ್ ಡಿ ವೀರೇಂದ್ರ ಹೆಗಡೆ ಅವರ ಎಪ್ಪತ್ತ ಎಂಟನೇ ಜನ್ಮ ದಿನಾಚರಣೆ ಪ್ರಯುಕ್ತ ಕಲಘಟಗಿಯಲ್ಲಿ ವಿಶೇಷ ಸೇವಾ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಜನ್ಮದಿನಾಚರಣೆಯ ಅಂಗವಾಗಿ ಮೊದಲು ಪಟ್ಟಣದ ಗ್ರಾಮದೇವಿ ದೇವಸ್ಥಾನದಲ್ಲಿ ಅರ್ಚನೆ ಹಾಗೂ ಪೂಜೆ ಸಲ್ಲಿಸಲಾಯಿತು. ಬಳಿಕ ಆಯೋಜಕರು ನೇರವಾಗಿ ಪಟ್ಟಣದ ಸರ್ಕಾರಿ ಆಸ್ಪತ್ರೆಗೆ ಭೇಟಿ ನೀಡಿದರು. ಆಸ್ಪತ್ರೆಯಲ್ಲಿ ವೈದ್ಯಾಧಿಕಾರಿಗಳು, ಯೋಜನಾಧಿಕಾರಿಗಳು ಪ್ರಶಾಂತ್ ನಾಯ್ಕ್, ಮೇಲ್ವಿಚಾರಕರು ಮಂಜುನಾಥ ಬಾರ್ಕಿ, ಶ್ರುತಿ, ದೀಪಾ, ಸುನೀತಾ, ಪ್ರಕಾಶ್, ಮಂಜುನಾಥ ಹಾಗೂ ಸಂಘಟನೆಯ ಸೇವಾ ಪ್ರತಿನಿಧಿಗಳು ಕೂಡಿಕೊಂಡು ರೋಗಿಗಳಿಗೆ ಹಣ್ಣು ಹಂಪಲು ವಿತರಣೆ ಮಾಡಿ ಸೇವಾ ಭಾವ ಪ್ರದರ್ಶಿಸಿದರು. ಈ ಸಂದರ್ಭದಲ್ಲಿ ಪ್ರಶಾಂತ್ ನಾಯ್ಕ ಹಾಗೂ ಮುಖ್ಯ ವೈದ್ಯಾಧಿಕಾರಿಗಳು ನಮ್ಮ ವಿಜಯ ವಾಹಿನಿ ಜೊತೆ ಮಾತನಾಡಿ, ಸಮಾಜ ಸೇವಾ ಮೂಲಕ ಜನ್ಮದಿನ ಆಚರಿಸೋದು ಶ್ಲಾಘನೀಯ ಎಂದು ಅಭಿಪ್ರಾಯಪಟ್ಟರು.
ನಮ್ಗೆ ಹೇಳಕ್ ಬಂದಿರಿ ಸರ್. ಸರ್, ಧಾರವಾಡ ಜಿಲ್ಲೆ ಕಲಘಟಗಿ ತಾಲೂಕು ಸಿಸ್ಟಮ್ ಮಾತಾಡ್ತಾರೆ.
ಇವತ್ತು ರೋಗಿಗಳಿಗೆ ಹಣ್ಣನ್ನು ಹಂಚುವಂಥ ಒಂದು ಕಾರ್ಯ, ಅಭೂತಪೂರ್ವವಾದಂಥ ಒಂದು ಕಾರ್ಯಕ್ರಮವನ್ನು ನಾವು ಮಾಡ್ತಾ ಇದ್ದೀವಿ. ಬ ಪೂಜ್ಯರಿಗೆ ಇನ್ನೂ ದೀರ್ಘಾಯುಷ್ಯವನ್ನು ಕೊಡಬೇಕು, ಒಳ್ಳೆಯ ಆರೋಗ್ಯ ಆಯುಷ್ಯವನ್ನು ಅವರಿಗೆ ಕೊಡಬೇಕು ಅನ್ನೋ ನೆಲೆಯಲ್ಲಿ ಆ ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಂಡು ನಾವೊಂದು ಈ ಒಂದು ಕಾರ್ಯಕ್ರಮವನ್ನು ಇವತ್ತು ನಾವು.